ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಿ ಅಂತ ಹೇಳಿ ನಾವು ಅನ್ಕೋತೀವಿ ರೀ. ಬರ್ರಿ, ಇವತ್ತಿನ ಒಂದು ವಿಡಿಯೋದಾಗ ಏನದಂದ್ರೆ ಆ, ನಮ್ಮ ಲಚ್ಚಕ್ಕ ಮತ್ತು ಗುಂಡಪ್ಪಣ್ಣ ಹೆಂಗೆ ಜಗಳ ಮಾಡ್ತಾರ, ಏನೇನು ಆತದ ಅವ್ರ ಜಗಳ ಅಂತ ಹೇಳಿ ನೋಡೋಣಂತ. ಹಂಗೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಹೊಸ ಯೂಟ್ಯೂಬರ್ಸ್ಗೆ ಏನದಂದ್ರೆ ನಿಮ್ಮ ಸಪೋರ್ಟು ಭಾಳ ಬೇಕಾಗ್ತದೆ. ಯಾಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ ಗ್ರೋ ಆಗಂಗಿಲ್ಲ. ಹಂಗೆ ನೀವು ವಿಡಿಯೋ ನೋಡಿದ ಮೇಲೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಯಾಕಂದ್ರೆ ನೀವು ಎಷ್ಟು ಎಷ್ಟು ಲೈಕ್ ಮಾಡ್ತೀರೋ ಅಷ್ಟು ಆ, ನಮ್ಮ ವಿಡಿಯೋ ಬೇರೆಯವ್ರಿಗೂ ಶೇರ್ ಆಗ್ತದೆ. ಅದಕ್ಕೋಸ್ಕರ ವಿಡಿಯೋ ನೋಡಿದ ಮೇಲೆ ಒಂದು ಲೈಕ್ ಬಟನ್ ಒತ್ತಿರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ವಿಡಿಯೋನ ಕಂಟಿನ್ಯೂ ಮಾಡೋಣ ಬರ್ರಿ.
ಈಗ ಲಚ್ಚವ್ವ, ನೀ ಭಾಳ ಅಂದ್ರೆ ಭಾಳ ಮಾತಾಡಕತ್ತಿ ನೋಡು ಮತ್ತ. ಅಲ್ಲ ನಿನ್ನ ಕೋಳಿ, ನಾ ಏನು ಆಕಿಗೆ ಬಂಗಾರ ಇಸ್ಕೊಟ್ಟಿನಿ, ಬೆಳ್ಳಿ ಇಸ್ಕೊಟ್ಟಿನಿ, ಏನು ಇಸ್ಕೊಟ್ಟಿನಿ? ಹಾಂ, ಒಂದು ಗ್ಯಾಸ್ ಇಸ್ಕೊಡಕತ್ತೀನಿ. ಅಲ್ಲ, ಆಕಿಗೂ ತ್ರಾಸ ಆಗಂಗಿಲ್ಲನು ಒಲಿ ಮೇಲೆ ಮಾಡ್ಲಕ್ಕ? ನಿನಗಟ್ಟೆ ತ್ರಾಸ ಆಕತ್ತೇನು? ನೀ ಒಬ್ಬಕ್ಕೆ ಮನುಷ್ಯಾಳದಿಯೇನು ನೀ?
ಏಯವ್ವ, ನಾ ಹೆಂಗೆ ಮಾಡಲಿ? ನನ್ನ ಗಂಡಂಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟಾಕಿ. ಆಯ್ತು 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 ಆಯ್ತು, ಇನ್ನೇ ನನ್ನ ಜೀವನ ಇಲ್ಲ ಬಿಡು, ಮುಗೀತು ನನ್ನ ಕತಿ. ಹ್ಞೂ ಅಟ್ಟ ಅಲ್ರಿ, ಒಂದು ದಿನ ನೀವು ನನ್ನ ಎದುರಿಗೆ ನಿಂತು ಎದುರು ಮಾತಾಡ್ತಿದ್ದಿಲ್ಲ, ಆ, ಇವತ್ತು ನನಗ ಎದುರು ಮಾತಾಡಕತ್ತೀರಿ. ಆ ಅಂದ್ರೆ ಆಗ್ಯದ, ಆಕಿ ಮಾಡ್ಸ ಏನೋ ಮಾಟ ಮಂತ್ರ, ಅದಕ್ಕೆ ನೀವಿಟ್ಟು ಮಾತಾಡಕತ್ತೀರಿ ನೀವು. ಇಲ್ಲಂದ್ರ ನೀವಿಟ್ಟು ಮಾತಾಡಕ್ ಸಾಧ್ಯನೇ ಇಲ್ಲ.
ನೋಡ ನಿನ್ನ ಕೋಡಿ ನೋಡು, ಗುಂಡಪ್ಪಣ್ಣ ಅಪರೂಪಕ್ಕ ದಬಾಯಿಸ್ಲಕತ್ತಾನ ಲಚ್ಚಿಗೆ. ಹೆಂಗೆ ಮಾತಾಡ್ತಾಳ ನೋಡು. ಈಗ ನೋಡಿ ಹೆಂಗೆ ನಾಟಕ ನಡ್ಸಾಳ, ಹಳ್ಳಂಗೆ ನಾಟಕ ಮಾಡ್ಕೇಸಿಂದ ತನ್ನ ಕಡೆನೇ ಮಾಡ್ಕೊತಾಳ ನೋಡ ಅವನಿಗೆ. ಅಯ್ಯ ನೋಡು ನೀರುವಲ್ಲ ಏನು ಮಾಡ್ತಾರೆ.
ಏ ಲಚ್ಚವ್ವ, ಇಲ್ಲಿ ಕೇಳ ನೀನ, ಇಲ್ಲಿ ಕೇಳು, ಹಂಗಲ್ಲದು. ಅಲ್ಲ, ನೀನು ಅಟ್ಟ ಆಕಿನೂ ಅಟ್ಟನ ನನಗೆ. ಇನ್ನ ನೀನೇ ಒಂದು ಕೈ ಹೆಚ್ಚತ್ತೆ ಹೇಳ್ತೀನಿ. ಹಾಂ, ಆಕಿ ಪಾಪ ಏನಾರ ಕೊಡಿಸ್ಬೇಕಂದ್ರ ಮೊದಲು ಅಕ್ಕ ಕೊಡಿಸ್ರಿ, ಆಮೇಲೆ ನನಗೆ ಕೊಡಿಸ್ರಿ ಅಂತೇಳಿ ಅಂತಾಳ. ಹಾಂ, ಅಂಥ ಚಲೋ ಗುಣ ಆಕಿನ ಬಲ್ಲಿ. ನೀ ಯಾಕೆ ಆಕಿನ ಮ್ಯಾಲ ಉಟ್ಟು ಉರ್ಕೋತಿ ಹೇಳು ನನಗೆ. ಹಾಂ, ಅಲ್ಲ, ಒಂದು ಗ್ಯಾಸ್ ಕೊಡಿಸ್ಲಕತ್ತೀನಿ, ನಾ ಏನು ಕೊಡ್ಸಲ್ಲಾಗಿನಿ ಗ್ಯಾಸು. ಪಾಪ ನೀ ಎರಡು ವರ್ಷಲಿಂದ ಕೇಳಕತ್ತಾಳ, ಗ್ಯಾಸ್ ಕೊಡಿಸ್ರಿ ಗ್ಯಾಸ್ ಕೊಡಿಸ್ರಿ, ಒಲಿ ಮೇಲೆ ಮಾಡ್ಲಕ್ಕ ಭಾಳ ತ್ರಾಸ ಆಕೈತಿ ಅಂತ ಅನ್ನತ್ತಾಳ. ಪಾಪ ಮತ್ತು ಅವಸರಕ್ಕೆ ಯಾರನ್ನ ಬಂದ್ರ ಪಟಕ್ನೆ ಒಂದು ಕಪ್ ಚಹಾ ಮಾಡ್ಕೊಡಕ್ಕಾಗಲ್ಲ, ಅದಕ್ಕೆ ಕೇಳತ್ತಾಳ. ಒಂದು ಗ್ಯಾಸ್ ಕೊಡಿಸ್ತೀನಿ, ಮತ್ತೇನು ಕೊಡ್ಸಲ್ಲ.
ಏಯಪ್ಪೋ, ನಾ ಹೆಂಗೆ ಮಾಡಲಿ ನನ್ನ ಕತಿ? ಕೇಳ್ಬರ್ರಿ, ಯಾರು ಕೇಳೋರಿಲ್ಲಲೇ ಇಲ್ಲಿ. ನನ್ನ ಹಣೆ ಬರ. ಗ್ಯಾಸ್ ಕೊಡಿಸ್ತಾನಂತ ನೋಡಿ ಯವ್ವಾ, ಇವ ಆಕಿ ಗ್ಯಾಸ್ ಕೊಡಿಸ್ತಾನಂತ. ಅಲ್ರಿ, ಆ ಗ್ಯಾಸ್ ಕೊಡಿಸ್ಲಾಕ ಸುಮ್ಮಕ್ಕತ್ತನು? ಆ ಗ್ಯಾಸ್ ಕೊಡಿಸ್ಬೇಕಂದ್ರ ಈಗ ಆರು ಸಾವಿರ ಏಳು ಸಾವಿರ ಬೇಕು. ಆ, ಅಲ್ಲ, ಒಂದು ಸೀರೆ ಕೇಳಿ ಒಂದು ವರ್ಷ ಅಲ್ಲಕತ್ತದ, ಇನ್ನೂ ಒಂದು ಸೀರೆ ಕೊಡ್ಸಾಕ್ ತಯಾರಿಲ್ಲ, ಆಕಿಗೆ ಗ್ಯಾಸ್ ಕೊಡಿಸ್ತೀನಿ ಅನ್ನಕತ್ತೀರಿ. ಈ ವರ್ಷನಾಗ ಒಂದರ ಏನಾರ ಸಾಮಾನು ಕೊಡ್ಸಿರನು ನನ್ನ ಮನೆಗೆ ನೀವು? ಕೊಡ್ಸಿರನು?
ಈಗ ಲಚ್ಚಿ, ನಿಂದು ಭಾಳ ಆಗಕತ್ತದ ಹೇಳತ್ತೀನಿ ನಾನು. ನಂದು ತಾಳ್ಮೆಗ ಒಂದಿಟ್ಟು ಇರ್ತದ, ಹಾಂ, ಲಿಮಿಟ್ ಅಂತ ಹೇಳಿ. ಅಲ್ಲ, ಒಂದು ಗ್ಯಾಸ್ ಕೊಡಿಸ್ತೀನಿ ಅಂದ್ರೆ ಎಷ್ಟು ಮಾತಾಡ್ತಿದಿ? ಅಲ್ಲ, ಹೋದ ವರ್ಷ ನೀ ಗ್ಯಾಸ್ ಕೇಳ್ದಿ, ನಿಂತ ಜಾಗದಾಗ ನಿನಗೆ ಗ್ಯಾಸ್ ತಂದು ಕೊಟ್ಟಿನಿಲ್ಲ, ಹೌದಿಲ್ಲ ಹೇಳು.
ಹಾ, ಗ್ಯಾಸ್ ತಂದು ಕೊಟ್ಟಿರಿ, ಏನ್ ಪುಣ್ಯಕ್ಕೆ ತಂದು ಕೊಟ್ಟಿರೇನು ಗ್ಯಾಸ್? ಕಟ್ಕೊಂಡಿರಿಲ್ಲ, ಕಟ್ಕೊಂಡಿರಿ ಏನು ಇಟ್ಕೊಂಡಿರಿ ನನಗೆ? ಅದು ಹೇಳ್ರಿ ನೀವು. ಗ್ಯಾಸ್ ತಂದು ಕೊಟ್ಟಿನಿ, ಗ್ಯಾಸ್ ತಂದು ಕೊಟ್ಟಿನಿ ಅಂತ ಹೇಳ್ತೀರಿ. ಗ್ಯಾಸ್ ಕಟ್ಕೊಂಡಿರಿ, ತಂದು ಕೊಟ್ಟಿರಿ, ಅದ್ರಾಗ ಏನದ?
ಹಾಂ ಹೌದಿಲ್ಲ? ಹಾಂ, ನೀನು ಕಟ್ಕೊಂಡಿನಂತ ನೀನು ಗ್ಯಾಸ್ ತಂದು ಕೊಟ್ಟಿನಿಲ್ಲ, ಮತ್ತು ಆಕಿಗೂ ಅಟ್ಟ, ಆಕಿಗೂ ನಾ ಕಟ್ಕೊಂಡಿನಿ, ಅದಕ್ಕೆ ಆಕಿಗೂ ನಾ ಗ್ಯಾಸ್ ತಂದು ಕೊಡ್ತೀನಿ. ನೀ ಏನು ಮಾಡಾಕಿ? ನೀ ಏನೂ ಮಾಡೋಕ್ಕಾಗಲ್ಲ ನನಗೆ ಅಟ್ಟ, ನಾ ತಂದು ಕೊಡವನೇ ಆಕಿ ಗ್ಯಾಸ್.
ಏ ನೋಡ ನೀನು ನೋಡು, ಹಾಂ ಇವತ್ತು ನೋಡು ಗುಂಡಪ್ಪಣ್ಣ ಹೌದು ತನ್ಬೇಕು ಇವತ್ತು ಗುಂಡಪ್ಪಣ್ಣಗ. ಹಾಂ ಇವತ್ತು ನೋಡಕ್ಕಿ ಭಾಗ್ಯನ ಪರವಾಗಿ ಮಾತಾಡಕತ್ತಿದಂದ್ರೆ ಇವತ್ತು ನೋಡುವ ಯವ್ವ, ಈ ಕಣ್ಣ ಇವತ್ತು ಕಾಣ್ಲತ್ತ ನೋಡು. ಓ ಯವ್ವ, ಇವತ್ತು ಸಾರ್ಥಕ ಆಯ್ತು ಅನಿಸ್ತದ ನನಗೆ. ಹಾಂ ಇವ್ರ ಮನೆ ಬಾಜು ಇದ್ದಿದ್ದಕ್ಕೂ. ಹಾಂ ಅಯ್ಯ ಖರೆ ನೇನೇನ ಇಷ್ಟು ದಿನ ಈಕಿ ಹೇಳ್ದಂಗೆ ಕೇಳ್ತಿದ್ದ, ಇವತ್ತು ನೋಡೋಗ ಭಾಗ್ಯನ ಪರವಾಗಿ ಮಾತಾಡಕತ್ತಾನಂದ್ರೆ ಯಾಕ ಪುಣ್ಯ ಯವ್ವ, ದೇವ್ರ ಚಲೋ ಬುದ್ಧಿ ಕೊಟ್ಟಾನ ಅನಿಸ್ತದ ಅವನಿಗೆ, ಅದಕ್ಕೆ ಇವತ್ತು ಹತ್ತು ಮಾತಾಡತ್ತಾನಿಕೆ ಮುಂದೆ ನಿಂತು.
ಹೌದಾ, ಗ್ಯಾಸ್ ತಂದು ಕೊಡ್ತೀರಿ ನೀವು? ತಂದು ಕೊಡ್ರಿ. ಅದು ಹೆಂಗೆ ತಂದು ಕೊಡ್ತೀರಿ ತಂದು ಕೊಡ್ರಿ, ನಾನು ನೋಡ್ತೀನಂತ.
ನಿನಗೆ ಬಾಯಿಲೆ ಹೇಳಿದ್ರೆ ಕೇಳಲ್ಲನು ನಿನಗೆ? ಹಾಂ, ನಿನಗೆ ಹಂಗೆ ನಾಲ್ಕು ಬಿಡ್ಬೇಕು ನಿನಗೆ ಅವಾಗವಾಗ. ನಾನು ಈಸ್ ದಿನ ಹೋಗ್ಲಿ ಬಿಡು ಹೋಗ್ಲಿ ಬಿಡು, ಹಾಂ ಪಾಪ ಮಕ್ಕಳಾಗಿಲ್ಲ ಅಂತ ಹೇಳಿ ಕೇಸಿಂದ್ರ ಸುಮ್ಮ ಇದೀನಲ್ಲ, ಅದಕ್ಕೆ ಮಾಡ್ತಿದ್ದಿ ನೀನು. ಹಾಂ, ಮೊದ್ಲ ಮಕ್ಕಳಾಗಿಲ್ಲ ಅದೇ ಬೇಜಾರ್ನಾಗಿದ್ದೀದಿ, ಮತ್ತಿಟ್ಟು ಬೇಜಾರು ಮಾಡಬಾರ್ದು ಅಂತ ಹೇಳಿ ಬಿಟ್ಟಿನಲ್ಲ, ಅದಕ್ಕೆ ಮಾಡಕತ್ತಿದ್ದಿ ನೀನು. ಹಾಂ
ಏ ಯವ್ವ, ನಾ ಏನ್ ಮಾಡ್ಲೇ, ನನ್ನ ಗಂಡು ಹೊಡೆದು ಬಿಟ್ನಲ್ಲೇ ಯವ್ವ ನನಗ. ಇಷ್ಟು ದಿನ ನನ್ನ ಗಂಡು ಒಂದಿನನೂ ನನ್ನ ಮ್ಯಾಲ ಕೈ ಮಾಡಿದಿಲ್ಲೇ ಯವ್ವ. ಇವತ್ತ ರಂಡಿ ಸಲುವಾಗಿ ನನ್ನ ಮ್ಯಾಲ ಕೈ ಮಾಡ್ದ, ನನಗ ಮಕ್ಕಳಿಲ್ಲ ಅಂತನಲ್ಲೇ ಯವ್ವ ಇವ. ನಾ ಏನ್ ಮಾಡ್ಲೇ ಯಪ್ಪ ದೇವ್ರಾ, ನನಗೆ ಯಾಕಪ್ಪ ಮಕ್ಕಳು ಕೊಡ್ಲಿಲ್ಲ ನೀನು ಹೇಳು. ಆ ಅಲ್ರಿ, ಮಕ್ಕಳು ಆಲಿಲ್ಲ ಅಂದ್ರ ಅದು ನನ್ನ ತಪ್ಪೇನ್ರಿ? ಆ ಹೇಳ್ರಿ ನೀವು, ಹೇಳ್ರಿ. ಹಾ, ನನಗ ಮಕ್ಕಳಾಗಿಲ್ಲ ತಂದು ಬಿಟ್ರಲ್ಲ ನೀವು ಇವತ್ತು. ಆತ್ ತೋರಿ, ನಾ ಇರಲ್ಲ ಇವತ್ತು, ನಾ ಇರಲ್ಲ ಅಂದ್ರೆ ಇರಲ್ಲ. ನಾ ಇವತ್ತ ಎಣ್ಣೆ ಕುಡಿದು ಸತ್ತು ಬಿಡ್ತೇನ್ರಿ ನಾನು. ನಾ ಯಾರಿಗೂ ಹೇಳಲ್ರಿ. ನಾ ಎಟ್ಟೆ ಆದ್ರೂ ಮಕ್ಕಳು ಆಲಾರ್ಬೇಕಲ್ರಿ. ಆತ್ ತೋರಿ, ನನಗೆ ಮಕ್ಕಳಿಲ್ಲ ತಂದು ಬಿಟ್ರಲ್ಲ ನೀವು.
ಏ ಮಮ್ಮಿ ಯಾಕೆ ನಗ್ಲಾಕತ್ತೀರಿ ನಿಮ್ಮ ಒಯ್ದು? ಏ ಸುಮ್ ಕುಂದ್ರ, ನಿನಗೆ ಏನು ಗೊತ್ತದ ಆಕಿ ನಾಟಕ. ಹಾಂ ಈಗ ನೋಡಿ ಎಟ್ಟು ನಾಟಕ ಮಾಡ್ಲಕತ್ತಾಳ. ಹಾಂ ಹಿಂಗ ನಾಟಕ ಮಾಡಿ ಮಾಡಿ ಮಾಡಿನೇ ಆ ಗುಂಡಪ್ಪಣ್ಣಗ ಮರಳು ಮಾಡ್ಯಾಳಕಿ. ಆಕಿ ಸಾಯ್ತಾಳ, ಯಾರಿಗಾರ ಸಾಯ್ತಾಳ, ಸಾಯಿಸ್ತಾಳಕಿ, ಆಕಿ ಏನು ಸಾಯಂಗಿಲ್ಲಕಿ.
ಆತ್ ತೋರಿ, ನಾ ಹೊಕ್ಕಿನಿ ನಾ ಹೊಕ್ಕಿನಿ ನಾ ಎಣ್ಣೆ ಕುಡಿದು ಸಾಯ್ತೀನಿ, ನೀವು ಇರ್ರಿ ಅಕ್ಕಿನ ಜೊತೆನ ಆರಾಮಾಗಿ ಇದ್ದು ಬಿಡ್ರಿ. ಹಾ, ಇರ ಬರ ಆಸ್ತಿ ಎಲ್ಲ ಆಕಿಗೆ ಬರ್ದು ಬಿಡ್ರಿ, ನನಗೇನು ಬೇಡ್ರಿ ನನಗ. ಆಗ್ತಿಲ್ಲ, ಆಕಿಗೆ ಬರ್ರಿ, ಎಲ್ಲ ಆಕಿಗೆ ಕೊಡ್ರಿ. ಗ್ಯಾಸ್ ತಂದು ಕೊಡ್ರಿ, ನೆಕ್ಲೆಸ್ ತಂದು ಕೊಡ್ರಿ, ಸೀರೆ ತಂದು ಕೊಡ್ರಿ, ನಿಮಗೇನು ಕೊಡ್ಬೇಕು ಅನಿಸ್ತದೆ ಎಲ್ಲ ಕೊಡ್ರಿ. ಹೆಂಗಿದ್ರು ನನಗೆ ಮಕ್ಕಳಿಲ್ಲ. ಆ ನಂದು ಯಾರು ಕೇಳ್ತಾರ ಗೋಳ್? ಆತಿ, ಆಕಿಗೆ ಕೊಡ್ರಿ. ನಾ ಹೋಗ್ತೀನಿ, ನಾ ಸತ್ತ ಮೇಲೆ ಯಾರಿಗೂ ಕೇಳಬೇಡ್ರಿ, ನಾನೇ ಸತ್ತೀನಿ ಅಂತ ಹೇಳ್ಬಿಡ್ರಿ. ನಾನೇ ಹೋಗ್ತೀನಿ, ನೀವು ಆರಾಮಿರ್ರಿ.
ತೋ ಇವನವನ ಏನ ಮಾಡಕ್ಕೆ ಹೋಗಿ ಏನಾಯ್ತಲ್ಲಪ್ಪ ಯಪ್ಪ, ಈಕೆ ಸತ್ಲಂದ್ರೆ ಮತ್ತೆ ಅದನ್ನು ನನ್ನ ತಲೆ ಮೇಲೆ ಬರ್ತದ. ಹ್ಞೂ ಬ್ಯಾಡ ಬ್ಯಾಡ, ಈಕಿಗೆ ಹೆಂಗಾರ ಮಾಡಿ ನಮ್ಮ ಮೊದ್ಲು. ಏ ಲಚ್ಚಿ, ಕಿಲ್ ಕೇಳ ನನ್ನ ಮಾತ, ಬಾರ ಇಲ್ಲಿ ಬಾರ.
ಬ್ಯಾಡ ಬಿಡ್ರಿ, ನನ್ನ ಮಾತು ತಗೊಂಡ್ ನೀವೇನ್ ಮಾಡ್ತೀರಿ? ಹೋರಿ, ಆಕಿಗೆ ಮೊದಲು ಗ್ಯಾಸ್ ಕೊಡಿಸ್ಬರ್ರಿ ಹೋರಿ ನೀವು. ಹಾ, ಆಮೇಲೆ ಬಂದು ನೋಡ್ರಿ, ನಾ ಸತ್ತಿರ್ತೀನಿ, ಒಯ್ದಕ್ಕೆ ಮಾಡಿ ಮಾಡ್ರಿ.
ಏ ಹುಚ್ಚಿ, ಇಟ್ಟ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಸಹಾಯ ಮಾತಾಡ್ತಿದ್ದಿ. ಹಾಂ, ನಿನ್ನ ಬಿಟ್ಟು ನಾ ಇರ್ತೀನಿ ನಾನು. ಹಾಂ ಹೇಳು, ಬಾ ಈ ಕಡೆ ಬಾ, ಇಲ್ಲಿ ಕಟ್ತೀರಿ ಕಿಲ್ಲೋಡು.
ನನ್ನೇನ್ ನೋಡ್ತೀರಿ ಬಿಡ್ರಿ, ನನ್ ನೋಡಿದ್ರೆ ಏನ್ ಬರ್ತದ್ರಿ? ನಮ್ಮ ಮಕ್ಕಳು ಅಲ್ಲದಕ್ರಿ ಎಟ್ಟೆ ಆದ್ರು. ಹ್ಮ್, ಆಕಿ ಮಕ್ಕಳಾಗಿರಕಿ ಆಕಿಗೆ ಕೊಡಿಸ್ರಿ ನೀವೆಲ್ಲ.
ಏ ಹುಚ್ಚಿ, ಹಂಗಲ್ಲ, ಏನೋ ಬಾಯ್ ತಪ್ಪಿ ಅಂದೆ ಬಿಡು, ಅದಕ್ಕೆ ಯಾಕೆ ಇಟ್ಟು ಮಾಡ್ತಿದ್ದಿ? ಹಾಂ ಹೇಳು, ನನಗೆ ನೀನು ಅಟ್ಟ ಆಕಿನೂ ಅಟ್ಟ. ಹಾಂ ಈಗ ಇಲ್ಲಿ ನೋಡು, ನೀ ಏನು ಬೇಜಾರು ಮಾಡ್ಕೋಬೇಡ ಆಯ್ತಾ? ತಪ್ಪಾಯ್ತು ನಂದು ಅನ್ನಲ್ಲ, ಇನ್ನೊಂದು ಸಲ ನಾ ಒಟ್ಟ ಅನ್ನಲ್ವ ನಿನಗೆ, ಮಕ್ಕಳ ವಿಷಯನೇ ನಾ ಮಾತಾಡಲ್ಲ ಆತಿಲ್ಲ. ಹಾಂ ಇಲ್ಲಿ ನೋಡು, ಹಂಗ ಆಕಿಗೆ ಗ್ಯಾಸ್ ಕೊಡ್ಸ್ತೀನಿ ಅಂದಿನಿಲ್ಲ, ನಿನಗೇನದಂದ್ರೆ ಹೊಸಾದು ಫ್ರಿಜ್ ಕೊಡಿಸ್ತೀನಿ. ಹಾಂ, ಹೊಸ ಫ್ರಿಜ್ ತಂದು ಕೊಡ್ತೀನಿ ಅಂತ ನಿನಗೆ.
ಕರೆನ ಫ್ರಿಜ್ ತಂದು ಕೊಡ್ತೀರಿ?
ಹ್ಞೂನ, ನೀನು ನಿನಗೆ ಫ್ರಿಜ್ ತಂದು ಕೊಡ್ಬೇಕಂತ ಮಾಡೀನಿ. ಅದಕ್ಕೆ ಆಕಿಗೆ ಗ್ಯಾಸ್ ಕೇಳ್ಯಾಳಲ್ಲ, ಮತ್ತು ಹೋದ ವರ್ಷ ನಿನಗೆ ಫ್ರಿ ಗ್ಯಾಸ್ ತಂದು ಕೊಟ್ಟೀನಿ, ಈಗ ಫ್ರಿಜ್ನು ತಂದು ಕೊಟ್ಟಿನಿ ಅಂದ್ರೆ ಮತ್ತು ಆಕಿ ಗ್ಯಾಸ್ ಕೊಡ್ಸಿಲ್ಲ ಅಂದ್ರೆ ಮತ್ತು ಆಕಿನೂ ಊರವ್ರ ಮುಂದೆಲ್ಲ ಹೇಳ್ಕೊಂಡು ತಿರುಗಾಡ್ತಾಳಲ್ಲ, ಅದಕ್ಕೆ ಬೇಡ. ಮತ್ತು ನಿನಗೇನಾರ ಮಾಟ ಮಂತ್ರ ಮಾಡಿಸಿದ್ರೆ ಏನು ಮಾಡಲಿವ? ಹ್ಞೂ, ಅದಕ್ಕೆ ನಿನಗೆ ಒಂದು ಫ್ರಿಜ್ ತಂದು ಕೊಡ್ತೀನಿ, ಆಕಿಗೆ ಏನದಂದ್ರೆ ಸುಮ್ಮ ಗ್ಯಾಸ್ ಕೊಡಿಸ್ತೀನಿ, ಸಾದಾ ಸಾದಾ ಗ್ಯಾಸ್ ಕೊಡಿಸ್ತೀನಿ. ಹಾಂ.
ಹ್ಞೂ ಆತ ಆತು ತಗೋರಿ. ಮತ್ತೆ ಮೊದ್ಲ ಹೇಳ್ಬೇಕಿಲ್ರಿ, ಮೊದ್ಲ ಹೇಳಿದ್ರೆ ನಾ ಯಾಕೆ ಇಟ್ಟೆಲ್ಲ ಹೇಳ್ತಿದ್ದೆ ಹೇಳ್ರಿ. ಹಾಂ ಆಯ್ತು. ಮತ್ತೆ ಡಬಲ್ ಡೋರಿಂದ ಕೊಡಿಸ್ಬೇಕಾ ನೀವು ಫ್ರಿಜ್? ಅಂಥದಿಂತ ಕೊಡ್ಸೋದಿಲ್ಲ ಮತ್ತೆ ಈಗ ಹೇಳೋಣ.
ಏ ಹುಚ್ಚಿ, ನಿನಕ್ಕಿಂತ ಹೆಚ್ಚನು ಕೊಡಿಸ್ತೀನಿ ತಗೋಲ್ಲ, ಡಬಲ್ ಡೋರಿಂದ ಕೊಡಿಸ್ತೀನಿ. ಹಾಂ, ಅದ್ರಾಗ ಕೂತು ಐಸ್ ಗಡ್ಡಿ ಹಾಕಿ ಹೋಗೋ ಕಡೆ ಹಂಪರ್ಕೊಂಡು.
ಏನೋ ಅನ್ನಕತ್ತೀರಲ್ಲ ಕಡ್ತಿರಿಗೆ, ಏನ್ರಿ?
ಆ ಏನಿಲ್ಲ ಏನಿಲ್ಲ ತಗೋ, ಅದ ಯಾವ ಕಂಪ್ನಿದು ಕೊಡಿಸ್ಲಿ ಅಂತ ಕೇಳಾತಿದ್ದೆ.
ನೋಡ ನೋಡು, ಹಾಂ ಎಟ್ಟು ಹಜರ್ ಹೆಂಗೆ ಸಾಲ ನೋಡಿಕಿ ನಾಟಕ ಮಾಡಿ ನೋಡು, ಫ್ರಿಜ್ ಇಸ್ಕೊಳಕತ್ತ ನೋಡಿ. ಹಾಂ ಅಯ್ಯ, ಇದನ್ನು ಹೊಸ ತಗೋ, ಇದು ರಚ್ಚ ಒಂದು ಯಾವತ್ತೂ ಇದೆಯಲ್ಲ, ಏನು ನೋಡಿಲ್ಲ ನಾವು, ಇಂಥ ನಾಟಕ ಏಸ್ ನೋಡಿಲ್ಲ ನಾವು. ಬಾ ಮಾತಾಡ್ಸಂ ಬಾಕಿ ಜರ ಹಂಗಂತಿ, ಬಾ ಮಾತಾಡ್ಸಂ. ಏನಪ್ಪ ಗುಂಡಪ್ಪಣ್ಣ, ಏನ ಅನ್ನತ್ತಿದಿ ಕಂಪ್ನಿ ಗಿಂಪನಿ ಅಂತ?
ಅಯ್ಯ ನೀ ಬಂದೇನವ? ಏನಿಲ್ಲವ್ವ, ಹ್ಞೂ ನಮ್ಮ ಲಚ್ಚವಾಗ ಫ್ರಿಜ್ ಕೊಡಿಸ್ಬೇಕಂತ ಮಾಡೀನಿ, ಅದಕ್ಕೆ ಯಾವ ಕಂಪ್ನಿ ಕೊಡಿಸ್ಲಿ ಅಂತ ಮಾತಾಡಕತ್ತಿದ್ವಿ ನೋಡು.
ನೋಡ ನೋಡು, ಇವನಿಗೆ ಅಟ್ಟ ನಾಟಕ ಮಾಡ್ತಾನೆ ನೋಡು. ನೀ ಸುಮ್ಮನೆ ನಾ ಮಾತಾಡ್ತೀನಿ, ಬಾಯ್ ಕಡೆ ಬಾ. ಅಲ್ಲ ಗುಂಡಪ್ಪಣ್ಣ, ಆಗಲೇ ಯಾಕೆ ಜೋರ್ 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 ಬಾಯ್ ಮಾಡಕತ್ತಿದ್ರಲ್ಲ ನೀನು ನೀನು ಹೇಳ್ತಿ?
ಅಯ್ಯೇ ಬೋಳಿ ಬಂದೇನು? ಹಾ, ನೀ ಬರೋದಲ್ಲ ಅಂತ ಹೇಳಿ ಮತ್ತೆ ಹಿಂದೆ ಎರಡು ಬಾಲಂಗೊಚ್ಚಿ ಕರ್ಕೊಂಡ್ ಬಂದಿದ್ದೇನು? ಹ್ಮ್, ಬಿಡಾಡಿ ಅಲ್ಲ ಹಳೆ ಬಿಡಾಡಿ ಒಯ್ದು ನಾ ನೋಡಿಲ್ಲ ಮಾಡ್ಯಾನು ಆಗಲೇ ಹಿಡಿದು ಇಲ್ಲಿ ಹಲ್ಕಿಸ್ಕೊಂಡು ನಿಂತಿದ್ದು ನಾ ಎಲ್ಲ ನೋಡೀನಿ. ಏನು ಹಾ, ನನ್ನ ಕಣ್ಣ ಸುತ್ತ ಇರ್ತಾವ. ಹಾ, ನೀ ಏನು ಭಾಳ ಸಾದ ಅಂತ ತಿಳ್ಕೊಕ್ ಹೋಗ್ಬೇಡ ನನಗ. ಹಾ, ಅಲ್ಲ ಮಂದಿ ಮನೆ ಸುದ್ದಿ ಅಂದ್ರ ಎಷ್ಟು ಖುಷಿ ನೋಡು ನಿಮಗ. ಹಾ, ಮಂದಿ ಮನ್ಯಾಗ ಜಗಳ ಆಡಕತ್ರ ಬಂದು ನಿಂತು ನೋಡ್ತಿರಲ್ಲ, ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ನಿಮಗ? ನಿಮ್ಮ ಮನೆ ಜಗಳ ಆದ್ರೆ ಹಿಂಗ ಬರ್ತಾರಲ್ಲ ಯಾರ?
ಯಾಕ ಲಚ್ಚವ, ಯಾಕ ಭಾಳ ಮಾತಾಡಕತ್ತಿಯಲ್ಲ? ಹಾ, ಅಲ್ಲ ನೀ ಅಟ್ ಜಗಳ ಮಾಡಕ್ಕಿ ಮನಿ ಒಳಗೆ ಹೋಗಿ ಜಗಳ ಮಾಡು, ಮನಿ ಹೊರಗೆ ನಿಂತು ಜಗಳ ಮಾಡಿದ್ರ ನಾನು ನೋಡ್ತೀನಿ, ಈಕಿನೂ ನೋಡ್ತಾಳ, ಇನ್ನೊಬ್ರು ನೋಡ್ತಾರ, ಊರ್ ಮಂದಿನೇ ನೋಡ್ತಾರ. ಊರ್ ಮಂದಿ ಕಾಣಂಗ ಊರ್ ಮಂದಿ ಕೇಳ್ಸಂಗ ಜಗಳ ಮಾಡಿದ್ರ ಎಲ್ಲರೂ ನೋಡೋರೆ. ಹಾ, ಮೊದಲು ಅದು ತಿಳ್ಕೊನಿ.
ಅಯ್ಯೇ ಬೋಳಿ, ನನಗೆ ಹೇಳಕ್ ಬಂದಾಳಿಕಿ ಪಾಠ ಪಾಠ ಮಾಡ್ಬೇಡ ಇಲ್ಲಿ. ಹ್ಮ್ ನೀ ಏನ್ ಟೀಚರ್ ತಲ್ಲ ಪಾಠ ಮಾಡಕ ಬಂದಾಳಿ ಹೇಳಕ? ನನ್ನ ಮನಿ ನನ್ನ ಅಂಗಳ, ನಾ ಮಾತಾಡ್ತೀನಲ್ಲ, ನೀನಿಗೆ ಯಾವಾಗ ಕೇಳಿಸ್ಕೊಂಡಾಳ? ನೀ ಎದಕ್ ನನ್ನ ಅಂಗಳದ ಬಂದ್ ನಿಂತಿದಿ ಅದು ಹೇಳಿ.
ಏನೋ ಜಗಳ ಮಾಡಕತ್ತಿದ್ರಿ, ಅದಕ್ಕೆ ಬಿಡಿಸಿದ್ರಾಯ್ತು ತಗೋ ಅಂತ ಬಂದ್ವಿ.
ಏ ಅವ್ವ ಕಲ್ಲವಕ್ಕ, ಹೋಲ್ ಬಿಡು, ಈಗೆಲ್ಲ ಮುಗಿದು ಹೋಗ್ಯದ ಜಗಳ, ನೀ ಏನು ಬಿಡಿಸೋದು ಜರೂರತ್ತಿಲ್ವ ಯವ್ವ, ಬಿಡು ಈಗ ಇಲ್ಲಿಗೆ ಬಿಡು. ಮತ್ತೀಗ ಇನ್ನೊಂದು ಜಗಳ ಶುರು ಆತದ, ನಡಿ ನಿಮ್ಮ ಮನೆಗೆ ನಡೀನಿ.
ಅಲ್ಲ ಗುಂಡಪ್ಪಣ್ಣ, ಎಟ್ಟರ ಅನ್ಸ್ತಲಿಕ್ಕಿ ಲಚ್ಚವ್ಗ. ಆ ಭಾಗ್ಯ ಪಾಪ ಎರಡು ವರ್ಷ ಒಂದು ಗ್ಯಾಸ್ ಕೇಳಕತ್ತಾಳ, ಒಂದು ಗ್ಯಾಸ್ ಕೊಡ್ಸೋದಾಗಿಲ್ಲ ನಿನ್ ಹಣ ಬರ್ಕ. ಇಲ್ಲಿ ಬಂದ ಕೇಸಿಂದ ಏನಂದ್ರ ಈಕಿಗೆ ಫ್ರಿಜ್ ಕೊಡ್ಸ್ಲಾಕ ನಿಂತಿಯಲ್ಲ ಯಪ್ಪ, ನಿನಗೆ ಜರ ನಾಚಿಕಿಲ್ಲೇನಪ್ಪ?
ಯಾಕ ಬೋಸಡಿ, ಯಾಕ ಹೆಂಗ ಕಾಣಿಸ್ತದ ನಿನಗ? ಹಾ, ನನ್ನ ಗಂಡ ನನಗೆ ಕೊಡಿಸ್ಲಾರ್ದೆ ಮತ್ತೆ ಯಾಕೆ ಕೊಡಿಸ್ಬೇಕು? ಆಕಿಗೆ ಯಾಕೆ ಗ್ಯಾಸ್ ಕೊಡಿಸ್ಬೇಕು? ಆಕಿ ಗ್ಯಾಸ್ ಕೊಡಿಸ್ತಾನ, ಏನಾರ ಕೊಡಿಸ್ತಾನ, ಇಲ್ಲ ಬಿಡ್ತಾನ? ಅದು ಕಟ್ಕೊಂಡು ನಿನಗೇನ್ ಮಾಡ್ಬೇಕಾಗ್ಯದ? ಏ ನಿನ್ನ ಮನೆಗಿಂದ ಏನಾರ ಗ್ಯಾಸ್ ತೊಗೊಂಡೋಗಿ ಅಡಿಗೆ ಮಾಡಕತ್ತಾಳ ಏನಕಿ? ಹಾ, ನನ್ನ ಗಂಡ ನನಗೆ ಫ್ರಿಜ್ ಕೊಡ್ಸಿದ್ರ ನಿನಗೇನ್ ಸಂಕಟ ಇಟ್ಟದ? ಯಾಕೆ ನಿನ್ನ ಮನ್ಯಾಗ ಫ್ರಿಜ್ ಇಲ್ಲಲ್ಲ, ಅದಕ್ಕೆ ಸಂಕಟ ಇಟ್ಟದ ನಿನಗ?
ಯವ್ವ, ನನಗೇನು ಫ್ರಿಜ್ ಬೇಕಾಗಿಲ್ಲ, ನನಗೇನು ನೀನು ಫ್ರಿಜ್ ಕೊಡ್ತಾನಂತೇಳಿ ಸಂಗಟಿಲ್ಲ. ಪಾಪ ಭಾಗ್ಯಾಗ ಒಂದು ಸಾಮಾನು ಕೊಡ್ಸಂಗಿಲ್ಲ, ಎಲ್ಲ ನಿನಗೆ ಕೊಡಿಸ್ತಾನಲ್ಲ, ಅದಕ್ಕೆ ಕೇಳಕತ್ತೀನಿ ನಾನು.
ಹಾ ಹೌದೌದೌದು, ಬಾಳ ಪಾಪದಕ್ಕಿ ಆಕಿ ನೋಡಿ, ನೀ ಒಬ್ಬಾಕಿ ದೊಡ್ಡ ಪಾಪದಕ್ಕಿ. ಹಾ ಬಂದಾಳ ಇಲ್ಲಿ ಹೇಳಕ. ಹಾ ಸೂಯಿ ಅಂದ್ರೆ ಸುಬ್ಬಕ್ಕತ್ತ ನಂಗ. ಹಾ ಇಂಥ ನಾಟಕ ಮಾಡಿದ್ರಾಗ ಏನ್ ಕಡಿಮೆ ಇಲ್ಲ ನೀವು. ಮಂದಿ ಮನೆ ಸುದ್ದಿ ಆದ್ರೆ ಭಾಳ ಇರ್ತದ. ಮೊದ್ಲು ನಿನ್ನ ಮನೆಗೆ ಏನ್ ನೆಟ್ಟಗದ ಏನ್ ನೆಟ್ಟಗಿಲ್ಲ ಅದನ್ನ ನೋಡ್ಕೊ, ಆಮೇಲೆ ಬಂದಿದ್ದು ಹೇಳಕತ್ತೈತಿ.
ಯಾಕ್ರಿ ಕಾಕು, ಯಾಕೆ ಹೆಂಗೆ ಹೆಂಗೆ ಮಾತಾಡಕತ್ತಿರಲ್ಲ ನಮ್ಮ ಅವ್ವಗ? ಹಾ ಅಲ್ರಿ, ನಿಮ್ಮ ಬಗ್ಗೆ ಇಡೀ ಊರ್ ಮಂದಿನೇ ಮಾತಾಡ್ತಾರ, ನೀವು ಎಟ್ಟು ಕೆಟ್ಟವ್ರಿ, ನೀವು ಹೆಂಗಿರತ್ತೆ ಹೇಳ್ಕೇಸಿಂದ. ಫಸ್ಟ್ ನೀವು ಚಲೋ ರೀ, ಆಮೇಲೆ ಮಂದಿಗೆ ಮಾತಾಡಕತ್ತಿರತ್ತ. ಹಾಂ, ನಾನು ಎಲ್ಲ ನೋಡೀನ್ರಿ ಭಾಗ್ಯ ವೈನಿಗೆ, ಅವರೇ ನಿಮ್ಮಂಗೆಲ್ ತಗೋರಿ. ಹಾಂ, ನಿಮ್ಮಂಗಿದ್ರ ಹೆಂಗೆ ನಡೀತದ? ಯಾಕಪ್ಪ ಗೌಡಪ್ಪಣ್ಣ, ಆಗಳಾರ ಮಾತಾಡಿ ಬಂದಿದಿ, ಇಲ್ಲಿ ನೋಡಿದ್ರೆ ಹಿಂಗೆ ಮಾತಾಡ್ತಿದಿ, ಚಲೋ ಐತಿ ಬಿಡಪ್ಪ.
ಅಯ್ಯೇ ಯಾವಕ್ಕೆ ನೀನು? ಹ್ಮ್ ಗೋಡಪ್ಪಣ್ಣ ಅಂತ ಗೋಡಪ್ಪಣ್ಣ ಗೋಡಪ್ಪಣ್ಣ ಅಂತ ನೀ ಏನ್ ಮಾತಾಡಿಯವ?
ಏ ಲಚ್ಚಿ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಒಂದು ಮಾತು ಹೇಳ್ತೀನಿ ಬಾ ಇಲ್ಲಿ.
ಏನ್ ಹೇಳ್ತೀರಿ ಹೇಳ್ರಿ. ಹಾ
ಏ ಹುಚ್ಕೋಡಿ, ಅವಕ್ಕ ನೀ ಫ್ರಿಜ್ ತು ಕೊಡಿಸ್ತೀನಿ ಅಂದಿನಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚಿ ಬಿದ್ದದ, ಅದಕ್ಕೆ ಹಂಗೆ ಮಾತಾಡ್ತಾವ. ನೀ ಹೋಗು ಒಳಗೆ ಹೋಗಿ ಕೆಸಿಂದ ಚೆಂದಾಗಿ ಯಾವ ಫ್ರಿಜ್ ಬೇಕು ಏನು ಬೇಕಂತ ಹೇಳಿ ನೋಡು. ಹಾಂ, ಅದು ಮೊಬೈಲ್ನಾಗ ನೋಡು, ನೋಡಿ ಕೇಸಿಂದ ಹೇಳು ನನಗೆ. ಇವತ್ತೇ ಆರ್ಡ್ರ್ ಕೊಟ್ಟು ಬರಮಂತ, ಸಂಜೆ ಕಡೆ ನಿನಗೂ ಕರ್ಕೊಂಡು ಹೋಗ್ತೀನಿ ಅಂತ. ಹಾಂ
ಹೌದಾ, ನನಗೂ ಕರ್ಕೊಂಡು ಹೋಗ್ತಿ?
ಏ ಹ್ಞೂ, ಮತ್ತು ಫ್ರಿಜ್ ನಿನಗೆ ಕೊಡಿಸ್ತೀನಿ ಅಂತಂದ್ರೆ ಮತ್ತೆ ನಿನಗೆ ಕರ್ಕೊಂಡು ಹೋಗ್ಬೇಕಿಲ್ಲ, ಅದಕ್ಕೆ ಹೋಗು ಒಳಗೆ ಹೋಗಿ ಮೊದಲು ನೋಡು. ಇವ್ರ ಜೋಡಿ ಅದಕ್ಕೆ ಸುಮ್ಮನೆ ನಿಂತು ಜಗಳ ಮಾಡ್ಕೇಸಿಂದ ಬಿಸಿಲಾಗ ಹೈರಾಣ ಆತಿದಿ. ಹಾಂ ಹೋಗು.
ಹ್ಞೂ ಆತ್ ತೋರಿ, ಅಂದ್ರೆ ನೀವು ಹೇಳಕತ್ತೀರ ಹೋಗ್ತೀನಿ ಮತ್ತೆ. ಏ ಕಲ್ಲವ ಮಲ್ಲವ, ನಿಮಗೆ ಮಾಡ್ತೀನಿ ಇವತ್ತು. ನನಗೆ ಫ್ರಿಜ್ ತಗೊಳ್ಳೋದ ಹೋಗ್ತೀನಿ ನಾನು, ಇನ್ನೊಂದಿನ ಮಾಡ್ತೀನಿ ನಿಮಗೆ. ನಿಮ್ಮ ಮನೆಗೆ ಏನಾರು ನಡೀತಿರ್ತದಲ್ಲ ಜಗಳ, ಅವಾಗ ಬಂದು ಮಾತಾಡ್ತೀನಿ ನಾನು.
ಏ ಪ್ರೇಮ, ನೀ ಏನವ್ವ, ನೀ ಶಾಣೆ ಕನ್ಕೊಂಡ್ರೆ ನೀನು ಹಾಗೆ ಇದೆಯಲ್ಲ. ಅಲ್ಲ, ಹೋಗಿ ಹೋಗಿ ಈಕಿನ ಮುಂದೆ ಮಾತಾಡಕತ್ತಿಯಲ್ಲ ನೀನು, ನಿನಗೆ ಬುದ್ಧಿ ಇಲ್ಲ ಒಂದು ಜರನು?
ಅಪ್ಪ ಗುಂಡಪ್ಪಣ್ಣ, ನಾ ಏನಂತದ್ ಮಾತಾಡೀನಿ? ಮತ್ತೆ ನೀನ ಅಲ್ಲ ಅಲ್ಲಿ ಹೇಳಿದ್ದಿಲ್ಲ ಕೊಡಿಸ್ತೀನಿ ಅಂತ ಹೇಳಿ ಕೇಸಿಂದ ಇಲ್ಲಿ ಬಂದು ಹಿಂಗೆ ಯಾಕೆ ಮಾತಾಡಕತ್ತಿ ಮತ್ತೆ?
ಏ, ನಾ ಆಕಿಗೆ ಗ್ಯಾಸ್ ಕೊಡಿಸ್ಬೇಕತ್ತ, ಈಕಿಗೆ ಫ್ರಿಜ್ ಕೊಡಿಸ್ಲಾಕತ್ತೀನಿ. ನಿನಗೆ ಗೊತ್ತಿಲ್ಲ ಯವ್ವ, ಕೇಳಬೇಕಾದ್ರೆ ನಿಮ್ಮ ಅವ್ವಗ. ಹಾಂ, ಆಕಿನ ಜೋಡಿ ಸಂಸಾರ ಮಾಡಾಕತ್ತೀನಿ ಅಂದ್ರೆ ಸುಮ್ಮ ಮಾಡ್ಲತ್ತೀನಿ. ಇನ್ನೇನಾರ ಅಂದು ಏನಾರ ಆಕಿ ಮಾಡ್ಕೊಂಡ್ಲಂದ್ರೆ ಆಮೇಲೆ ನಾನು ಇರಲ್ಲ, ನನ್ನ ಭಾಗ್ಯನೂ ಇರಲ್ಲ, ಇಬ್ಬರು ಇರಲ್ಲ. ಮತ್ತು ಇಬ್ಬರು ಹೋಗಿ ಜೈಲ್ನಾಗ ಕುಂದ್ರಬೇಕಾಗ್ತದ ನಾವು. ಅದಕ್ಕೆ ಅಂಜಿ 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 ನಡ್ಕೊಳ್ಳೋದು ನಾವು. ಹಾಂ, ನೋಡ್ದಿಲ್ಲ ನೀನ ಇಡ್ತಾನ ನಿಂತು ಹೆಂಗೆ ಮಾಡ್ತಾಳಂತ ಹೇಳ್ಕೆಸಿಂದ. ಅದಕ್ಕೆ ಯಾಕೆ ನಾವು ಕೆಸರಿನ್ಯಾಗ ಕಲ್ಲು ಹೋಗೋದು, ನಮ್ಮ ಮುಖಕ್ಕೆ ಸಿಡಿಸ್ಕೋಬೇಕು ಹೇಳು? ಹ್ಞೂ, ಎಟ್ಟಾತದ ಅಟ್ಟು ನಾವು ಜ್ವಾಕಿಲಿಂತಿರ್ಬೇಕವಾ.
ಹಾಂ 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 ಇವಾಗ ನನಗೆ ಅರ್ಥ ಆಯ್ತು ಬಿಡಪ್ಪ. ಅದಕ್ಕೆ ಅನು ನೀ ಈಕಿಗೆ ಅಂಜದು.
ಹ್ಞೂ ಯವ್ವ, ಅದಕ್ಕೆ ನಾ ಈಕಿಗೆ ಅಂಜೋದು, ಇಲ್ಲಾಂದ್ರೆ ಈಕಿಗೆ ಯಾರು ಅಂಜ್ತಾರೆ ಹೇಳು? ಹ್ಞೂ, ಅದೊಂದು ಮಕ್ಕಳಾಗಿಲ್ಲ ಅಂತ ಹೇಳಿ ಅದೊಂದು ಅದ ಆಕಿಗೆ ಎಲ್ಲರೂ ಪಾಪ ಪಾಪ ಅಂತಾರ. ಹ್ಞೂ, ಅದಿಟ್ಟು ನಾ ಎರಡನೇ ಮದುವೆ ಆಗಿದ್ದು ಒಂದು ದೊಡ್ಡ ತಪ್ಪದವ ಯವ್ವ. ಹ್ಞೂ, ಅದ್ರಾಗ ಆಕಿಗೆ ಮಕ್ಕಳಾಯ್ತಲ್ವ, ಅದು ಭಾಳ ತಪ್ಪದ ಅದಕ್ಕೆ.
ಯಪ್ಪ ಗುಂಡಪ್ಪಣ್ಣ, ನೀ ಏನ ಹೇಳಪ್ಪ ಯಪ್ಪ. ಹ್ಮ್, ಈಕೆ ಲಚ್ಚವ್ವ ಭಾಳ ಅಂದ್ರೆ ಭಾಳ ಬರಿಕಳಪ್ಪ. ಈಕೆ ಒಂದಿನ ನಿನಗೆ ಏನು ಮಾಡ್ತಾಳ ಗೊತ್ತಿಲ್ಲ ಬಿಡಪ್ಪ.
ಹ್ಞೂ, ಏನು ಮಾಡಂಗಾಳ ಬಿಡವ, ಜೀವನಾನ ಹಾಳಾಗಿ ಹೋಗ್ಯದ, ಇನ್ನೇನು ಉಳ್ದತ್ತ ಹೇಳಿ ಈಕಿ ಮಾಡ್ತಾಳೆ ನನಗೆ ಹೇಳು? ಹೆಂಗೆ ಬರ್ತದ ಹಂಗೆ ಹೋಗೋದ್ವ ಜೀವನದಾಗ.
ಆತ್ ಹೇಳಪ್ಪ. ಹ್ಞೂ, ಫ್ರಿಜ್ ಕೊಡಿಸ್ಲಾಕತ್ತಿ ಕೊಡಿಸು. ಏನು ಮುಂದೆ ಮುಂದಿನ ಸಲ ಆಕಿ ಬಾಗ್ಯಾಗ ಏನಾರ ಕೊಡಿಸ್ಬೇಕಂದ್ರೆ ಈಕೆ ಇನ್ನೂ ಒಂದು ಸಾಮಾನು ಏನಾರ ಕೊಡಿಸಬೇಕು ಮತ್ತೆ. ಇದ ರೂಢಿನೇ ಆಕಿ ಮತ್ತೆ ನೀ ಇನ್ಯಾಕೆ ಕೇಳ್ತಾಳಪ್ಪ ಆಕಿ ನಿನಗೆ?
ಏನು ಮಾಡುದವ ಮತ್ತು, ನಮ್ಮ ಹಣೆ ಬರ್ಕ್ ಹತ್ಯದ ಮಾಡ್ಬೇಕಲ್ಲ ಮತ್ತು. ಅದಕ್ಕೆ ಹೇಳೋದು, ಹ್ಞೂ, ಒಂದೇ ಮದುವೆ ಆಗ್ಬೇಕು, ಒಬ್ಬಕ್ಕೆ ಹೆಣ್ತಿರ್ಬೇಕಂತ ಹೇಳಿ. ಎರಡೆರಡಿದ್ರೆ ಹಿಂಗೆ ನೋಡುವ.